ಸರ್, ಈಗ ದರ್ಶನ್ ಬಗ್ಗೆ ಮಾತನಾಡೋದಕ್ಕೆ ಇಷ್ಟಪಡ್ತೀರಾ, ಬೆಲೆ ಏರಿಕೆ ಬಗ್ಗೆ ಮಾತನಾಡೋದಕ್ಕೆ ಇಷ್ಟಪಡ್ತೀರಾ?
ಹ್ಞೂ ಹೇಳಿ. ಬೆಲೆ ಏರಿಕೆ ಬರ್ತದೆ ಹೇಳಿ. ಬೆಲೆಗೆ ಬೆಲೆ
ಸರ್, ಈಗ ಬೆಲೆ ಏರಿಕೆ ಆಗಿದೆ, ಇದ್ರ ಬಗ್ಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಏನು ಎಲ್ಲ ರೇಟ್ ಮಾಡಿಬಿಟ್ಟಿದ್ದಾರೆ. ತಿರ್ಗಾ ಬಂದು ರಾಪಿಡೋ ಮಾಡಿಬಿಟ್ಟಿದ್ದಾರೆ. ರಾಪಿಡೋ ಆಟೋ ಓಡಿಸಿದ್ರೆ ಏನು ಲಾಭ ಬರಲ್ಲ, ಗ್ಯಾಸ್ ರೇಟ್ ಜಾಸ್ತಿ, ಸರಿನಾ? ಹ್ಞೂ
ಸರ್, ಈಗ ರ್ಯಾಪಿಡೋದು ಬಹಳ ಕುತೂಹಲಕಾರಿ ಏನಂತಂದ್ರೆ ರ್ಯಾಪಿಡೋನ ನಿಲ್ಸ್ಬೇಕಂತ ಆರ್ಡರ್ ಆಗಿದೆಯಲ್ಲ, ಇನ್ನೂ ನಡೆಸ್ತಾ ಇದಾರಾ ಅಲ್ಲ ನಿಲ್ಸಿದಾರಾ?
ಇಲ್ಲ, ನಿಲ್ಸಿಲ್ಲಲ್ಲ, ಇನ್ನೂ ಓಡ್ತಾ ಇದ್ದಾರಲ್ಲ. ಹ್ಞೂ
ಮತ್ತೆ ಎಲ್ಲಾ ಸಾಮಗ್ರಿಗಳು ಜಾಸ್ತಿ ಆಗಿದೆಯಲ್ಲ ಬೆಲೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಏನು ಮಾಡೋದು, ಇವರು ಎಷ್ಟು ಹೇಳಿದ್ರು ಅಷ್ಟೇ ಮಾಡ್ತಾರೆ, ಏನು ಮಾಡೋಕ್ಕಾಗಲ್ಲ. ಹೇಳಿದ್ರೆ ಹಿಂಗೆ ರೇಟ್ ಹೇಳೋದೆ, ಆಮೇಲೆ ಏನು ಪೊಲಿಟಿಕ್ಸು ಇದು ಅದು ಅಷ್ಟೇ, ತಿರ್ಗಾ ಮಾತೇ ಇಲ್ಲ. ಹ್ಞೂ ಇವಾಗ ರಾಪಿಡೋ ಓಡಿಸ್ತಾ ಇದ್ದಾರೆ, ನಿಲ್ಸಂದ್ರೆ ಹೇಳಿದ್ರೆ ಅದು ಇನ್ನೂ ಮಾಡ್ತಾ ಇಲ್ಲ ಇವರು, ತಿರ್ಗಾ ಹಂಗೆ ಆಗ್ತಾ ಇದೆ.
ಮತ್ತೆ ಬಸ್ಗಳೆಲ್ಲ ಫ್ರೀ ಕೊಟ್ಟಿದ್ದಾರೆ, ಇದು ನಿಮ್ಗೆ ಏನಾನ ಎಫೆಕ್ಟ್ ಆಗಿದೆಯಾ ಇಲ್ವಾ?
ಹೌದು, ಇವರು ಫ್ರೀ ಕೊಟ್ಬಿಟ್ಟು ಇವರು ಚೆನ್ನಾಗಿದ್ದಾರೆ, ನಾವು ಎಲ್ಲಿ ಇದ್ದೀವಿ ನೋಡಿ, ಫುಟ್ಪಾತ್ನಲ್ಲಿ ಇದ್ದೀವಿ. ಹ್ಞೂ ಇವಾಗ ಎಲ್ಲ ಬಸ್ನಲ್ಲಿ ಬಸ್ನಲ್ಲಿ ಬರೋದು ಯಾರು ಮನೆ ಕೆಲಸ ಮಾಡೋರು, ತಿರ್ಗಾ ಯಾರು ಆಫೀಸ್ನಲ್ಲಿ ಹೋಗೋರೆಲ್ಲ ಏನು ಮಾಡ್ತಾರೆ, ಕಾರ್ ತಗೊಂಡು ಹೋಗ್ತಾರೆ. ತಿರ್ಗಾ ರಾಪಿಡೋ ಹಂಗೆ ಹಿಂಗೆ ಅಂತ ಮಾಡ್ಕೊಂಡು ಲೇಡೀಸ್ ಎಲ್ಲ ರಾಪಿಡೋನಲ್ಲಿ ಹೋಗ್ಬಿಡ್ತಾರೆ. ಆಟೋನಲ್ಲಿ ಬಿಸ್ನೆಸ್ ಇಲ್ಲ. ನಾವು ಟ್ಯಾಕ್ಸ್ ಕಟ್ಬಿಟ್ಟು insurance eight thousand five hundred insurance ಮಾಡಿಬಿಟ್ಟು ಹ್ಞೂ ಆ ಥರ ಎಲ್ಲ ನಾವು ಕಷ್ಟಪಟ್ಟು ಇವ್ರಿಗೇನು ಹೇಳಿ?
ಅಂದ್ರೆ ಈಗ ನೀವು ಎಷ್ಟೊಂದು ಆಗ್ರಹ ಇಟ್ಟಿದ್ರಿ ಸರ್ಕಾರದ ಮುಂದೆ, ಅಂತಂದ್ರೆ ನಿಮ್ಗೆ ಸರ್ಕಾರ ಏನು ಸಹಾಯ ಮಾಡಿಲ್ಲ ಅಂತ ನಾ ನಿಮ್ಗೆ.
ಹ್ಞೂ ಏನು ಮಾಡಿದ್ದಾರೆ ಹೇಳಿ? ಏನೂ ಮಾಡಿಲ್ಲಲ್ಲ. ಐದು ಐದು ಸಾವಿರ ಕೊಡ್ತೀನಿ ಅಂತ ಹೇಳಿದ್ರು, ಐದು ಸಾವಿರನೂ ಕೊಟ್ಟಿಲ್ಲ. ಬೇರೆ ಸುಮ್ಮನೆ ಇದು ಫ್ರೀ ಅದು ಫ್ರೀ ಅಂತ ಮಾಡಿಬಿಟ್ಟು ಎಲ್ಲ ಕಷ್ಟ ಇದೆ. ಹ್ಞೂ
ಸರ್, ಈಗ ನೀವು ಎಷ್ಟೊಂದು ಸರ್ಕಾರಗಳು ನೋಡಿರ್ತೀರಾ, ಯಾವ ಸರ್ಕಾರ ನಿಮಗ್ ಬೆಸ್ಟ್ ಅನ್ನಿಸ್ತಾ ಇದೆ?
ಹ್ಞೂ ಇವಾಗ ನೋಡಿ, ಕಾಂಗ್ರೆಸ್ ಸರ್ಕಾರ ಏನು ಬೆಸ್ಟ್ ಮಾಡಿದೆ ಅಂತ ಏನು ಎಲ್ಲ ಫ್ರೀ ಕೊಟ್ಬಿಟ್ಟು ಎಲ್ಲ ಮಾಡ್ತಾ ಇದ್ದಾರೆ. ಹ್ಞೂ ಏನು ಫ್ರೀ ಮಾಡಿಬಿಟ್ಟು ಯಾರಿಗೆ ಇದು? ನಮಗೆ ನಮ್ಮ ತಲೆ ಮೇಲೆ ಹಾಕಿರೋದು. ಹ್ಞೂ ಕರೆಂಟ್ ಮೀಟ್ ಮಾಡಿಬಿಟ್ರು ಫ್ರೀ ಅಂತ, ಆಮೇಲೆ ಬಂದು ಯೂನಿಟ್ ಸೆವೆನ್ ಸೆವೆನ್ ಫಿಫ್ಟಿನೂ ಸೆವೆನ್ ರುಪೀಸ್ ಏನೋ ಯೂನಿಟ್ ಮಾಡಿಬಿಟ್ರು. ತಿರ್ಗಾ ಅದು ನಮಗೆ ಉಲ್ಟಾ ಆಗ್ಬಿಟ್ಟು ಹಾಲು ರೇಟು ಜಾಸ್ತಿ ಆಯಿತು. ಇವಾಗ ಹಾಲು ರೇಟು ಎಲ್ಲ ಏನು ಮಾಡ್ತಾರೆ ಹೇಳಿ? ದಿನ ಹಾಲು ಬೇಕು ನಮಗೆ, ಒಂದು ಲೀಟ್ರು ಎರಡು ಲೀಟ್ರು, ಯಾರು ಕೊಡ್ತಾರೆ ದುಡ್ಡು? ನಾವು ಆಟೋ ಓಡಿಸ್ರೆ ದುಡ್ಡು. ರಾಪಿಡೋ ಬಂದಮೇಲೆ ಯಾರು ಎಲ್ಲ ರಾಪಿಡೋಗೆ ಹೋಗ್ಬಿಡ್ತಾರೆ. ಒಂದು ಇಬ್ಬರು ಒಂದು ಲೇಡೀಸ್ ಬಂದ್ರು ರಾಪಿಡೋನಲ್ಲಿ ಹೋಗ್ತಾರೆ. ಇವಾಗ ಲೇಡೀಸನ್ನು ಯಾರು ಕೇಳಲ್ಲ, ರಾಪಿಡೋನು ಸ್ಟಾಪ್ ಮಾಡಲ್ಲ. ಅವ್ರು ರಾಮಲಿಂಗ ರೆಡ್ಡಿ ಹೇಳ್ತಾರೆ, ಇವಾಗ ಹೇಳ್ಬಿಟ್ಟಿದ್ದೀನಿ ಸ್ಟಾಪ್ ಮಾಡಿಬಿಡೋಣ ಅಂತ, ಅವರು ಹಂಗೆ ಓಡಿಸ್ತಾ ಇದ್ದಾರೆ. ತಿರ್ಗಾ ರಾಪಿಡೋ ಬೈಕು ರಾಪಿಡೋ ಎಲ್ಲ ರಾಪಿಡೋ ಎಲ್ಲ ರಾಪಿಡೋ ಮಾಡಿಬಿಟ್ಟು ಇವಾಗ ನೋಡಿ ನಾವು ಏನು ಮಾಡೋದು ಇಲ್ಲಿ? ಫೈನಾನ್ಸ್ ಕಟ್ಟಬೇಕು, ಎಷ್ಟು ಏಳು ಸಾವಿರ ಕಟ್ಟಬೇಕು, ಬಾಡಿಗೆ ಹದಿನೈದು ಸಾವಿರ ಕಟ್ಟಬೇಕು, ಏನು ಮಾಡೋದು ಇಲ್ಲಿ? ಹ್ಞೂ
ಅಂದ್ರೆ ನಿಮ್ಗೇನು ಉಪಕಾರ ಆಗಿಲ್ಲ ಈ ಸರ್ಕಾರದಿಂದ.
ಏನು ಉಪಕಾರ ಆಗಿಲ್ಲಮ್ಮ. ಹ್ಮ್
ಬಡವ್ರ ಪರ ಸರ್ಕಾರ ಅಂತೆಲ್ಲ ಹೇಳ್ತಾ ಇದ್ರಲ್ಲ, ನಿಮ್ಗೆ ಬಡವ್ರ ಪರ ಇರುವಂತಹ ಸರ್ಕಾರ ಅಂತೆಲ್ಲ ಹೇಳ್ತಾ ಇದ್ರು
ಹ್ಮ್ ಹೌದು, ಇವಾಗ ಎಲ್ಲ ಇವ್ರು ಹೇಳ್ಬಿಟ್ಟು ಇವರೇ ಮಾಡ್ಕೊಂಡು ಯಾರಿಗೆ ನಷ್ಟ? ಅದು ನಮ್ಗೆ ನಷ್ಟ. ಹ್ಮ್ ಇವ್ ಇವ್ರು ಚೆನ್ನಾಗಿದ್ದಾರಮ್ಮ, ಇವ್ರು ಕಾರ್ನಲ್ಲಿ ಹೋಗ್ತಾರೆ, ರ್ಯಾಪಿಡ್ ರ್ಯಾಪಿಡ್ ಹೋಗ್ತಾರಾ? ಇವಾಗ ಕಷ್ಟ ಪಡೋದು ಯಾರು? ನಾವು ನೋಡಿ ಫುಟ್ಪಾತ್ನಲ್ಲಿ ನಿಂತ್ಕೊಂಡಿವಿ, ಅವ್ರು ಕಾರ್ನಲ್ಲಿ ಆರಾಮಾಗಿದ್ದಾರೆ ಮನೆಯಲ್ಲಿ.
ಆ, ದರ್ಶನ್ ಔಟ್ ಆಫ್ ಫೋಕಸ್ ಅಲ್ವಾ, ಅದು ಕೋರ್ಟಲ್ಲಿದೆ, ಅದೇನಿದೆ ಅದು ಹಾಗೆ ಆಗುತ್ತೆ, ಅದೇನು ಮಾತಾಡೋಕೆ ಇಷ್ಟಪಡಲ್ಲ. ಬೆಲೆ ಏರಿಕೆ ಬಗ್ಗೆ ಮಾತಾಡೋಣ ಅಂತಿದ್ವಿ.
ಸರ್. ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ ನೀವು? ಬೆಂಗಳೂರನ್ನ ನೀವು ಸುಮಾರು ವರ್ಷಗಳಿಂದ ನೋಡಿದೀರಾ, ನಿಮ್ಮ ಕಾಲಘಟ್ಟದ ಬೆಂಗಳೂರು ಈಗಿರುವಂತಹ ಬೆಂಗಳೂರು ಒಂದೇ ರೀತಿ ಇದೆಯಾ ಅಥವಾ ಏನೇನ್ ಬದಲಾವಣೆಗಳು ನಿಮ್ಗೆ ಇಷ್ಟ ಆಗಿದೆ, ಏನೇನ್ ಇಷ್ಟ ಆಗಿಲ್ಲ ಸರ್?
ಹ್ಮ್ ಬದಲಾವಣೆಗಳು ಎಲ್ಲಾ ತರನೂ ಆಗ್ತಾ ಇದೆ. ಮನುಷ್ಯ ಎಲ್ಲರೂ ಬದಲಾವಣೆ ಆಗ್ತಾ ಇದೆ, ಎಲ್ಲರೂ ಬದಲಾವಣೆ ಬಯಸ್ತಾ ಇದಾರಲ್ಲ, ಹಾಗೆ ಬದಲಾವಣೆನೂ ಆಗ್ತಾ ಇದೆ. ಅದೇ ತರ ಬೆಲೆಗಳು ಏರ್ತಾ ಇದೆ. ಅದರಿಂದ ನನ್ಗೆ ನಮ್ಮ ಅನ್ಸಿದ ಪ್ರಕಾರ ಏನಂತ ಜಾಸ್ತಿ ಆಗಿದೆ ಅಥವಾ ಇದು ಏನಂತ ಎಲ್ಲ ಆರಾಮಾಗಿ ನಡೀತಾ ಇದೆ. ಎಲ್ಲ ಸಂಪಾದನೆನೂ ಹಾಗೆ ಇದೆ. ಮೊದಲು ಸಂಪಾದನೆ ಕಮ್ಮಿ ಇತ್ತು, ಅದಕ್ಕೆ ಪ್ರಕಾರ ಬೆಲೆಗಳಿತ್ತು. ಈಗ ಸಂಪಾದನೆನೂ ಹಾಗೆ ಇದೆ, ಎಲ್ಲರೂ ಆರಾಮಾಗಿ ಇದ್ದಾರೆ, ಅದೇ ತರ ನಡೀತಾ ಇನ್ನೂ ಲಕ್ಸುರಿ ಆಗೇ ಇದ್ದಾರೆ. ಈಗ ನೋಡಿದ್ರೆ ಬೆಲೆ ಏರಿಕೆ ಏನ್ ಅಂತ ಡಿಫ್ರೆನ್ಸ್ ಏನಾಗಿಲ್ಲ ನಮ್ಗೆ.
ಅಂದ್ರೆ ಬೆಲೆ ಏರಿಕೆ ಏನ್ ಅಷ್ಟೊಂದು ವ್ಯತ್ಯಾಸ ಬೀರಿಲ್ಲ ಬೆಂಗಳೂರಿನ ಮೇಲೆ
ಇಲ್ಲ.
ಈಗಿರೋ ಸಂಪಾದನೆಗೆ ಬೆಲೆ ಏರಿಕೆ ಏನು ದೊಡ್ಡ ವಿಷಯ ಏನಲ್ಲ. ಯಾಕೆಂದ್ರೆ ಪ್ರತಿಯೊಬ್ರು ಇವಾಗ ಫಸ್ಟ್ ಎಲ್ಲ ನಮಗೆಲ್ಲ ಎಷ್ಟೋ ಸಾವಿರ ಎರಡ್ ಸಾವಿರ ಸಂಬಳಗಳಿತ್ತು, ಇವಾಗ ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ಐವತ್ತು ಸಾವಿರ ಲಕ್ಷ ಇದೆಯಲ್ಲ, ಅವಾಗ ಅದಕ್ಕೆ ಕಂಪೇರ್ ಮಾಡ್ಕೊಂಡ್ರೆ ಪ್ರೈಸ್ ರೈಸಿಂಗ್.
ಆವಾಗ ಟೂ ವೀಲರ್ಗೆ ಪೆಟ್ರೋಲ್ ಹಾಕಕ್ ಆಗ್ತಾ ಇರ್ಲಿಲ್ಲ ನಮ್ಮ ಕೈನಲ್ಲಿ, ಆಗ ಬೆಲೆ ಕಮ್ಮಿ ಇತ್ತು. ಆ ಇವಾಗ ಸೈಕಲ್ ಕೂಡ ಯಾರು ಯೂಸ್ ಮಾಡ್ತಾ ಇಲ್ಲ. ಪ್ರತಿಯೊಬ್ಬ ಇವನು ಒಂದ್ ಗಾಡಿ ಇಟ್ಟಿರ್ತಾನೆ ಅಲ್ವಾ? ಒಬ್ಬ ಸಣ್ಣ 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 ವ್ಯಾಪಾರಿ ಕೂಡ ಗಾಡಿನಲ್ಲೇ ಓಡಾಡ್ತಾನೆ. ಬೆಲೆ ಏರಿಕೆ ಇದ್ರೆ ಅವನೇನು ಗಾಡಿನಲ್ಲಿ ಓಡಾಡ್ತಾನೆ ಹೇಳಿ?
ಇಲ್ಲಿ ಬೆಂಗಳೂರಲ್ಲಿ ದುಡ್ಡು ಜನರೇಷನ್ ಚೆನ್ನಾಗಾಗುತ್ತೆ ಸರ್. ಅವ್ರು ಯಾರೇ ಆಗಿರ್ಲಿ, ಒಬ್ಬ ಪಾನಿಪುರಿಯಿಂದ ಹಿಡಿದು ನೀವೇನೇ ಮಾಡಿ ಬೆಂಗಳೂರಲ್ಲಿ ದುಡ್ಡು ಜನರೇಟ್ ಆಗುತ್ತೆ, ಬೇರೆ ಕಡೆ ದುಡ್ಡು ಜನರೇಟ್ ಆಗೋದಿಲ್ಲ.
ಸುಮ್ಮನೆ ಬೆಲೆ ಏರಿಕೆ ಬೆಲೆ ಏರಿಕೆ ಅಂತ
ಅದರಿಂದ ಆ ದುಡ್ಡು ಜನರೇಟ್ ಆದಾಗ ಅದು ಖರ್ಚಿರ್ತದೆ. ಆಮೇಲೆ ಕಮಾಡಿಟಿ ಸಪ್ಲೈ ಕಮ್ಮಿ ಇದೆ ನಮಗೆ, ಬೇರೆ ಇನ್ಕಮ್ is more. ಅದರಿಂದ ಆಟೋಮೆಟಿಕ್ ಆಗಿ ಪ್ರೈಸ್ ರೈಸ್ ಆಗುತ್ತೆ, ಅದೇನು ದೊಡ್ಡ ವಿಷಯ ಏನಲ್ಲ. ಆ ಪ್ರೈಸ್ ರೈಸ್ಗೆ ನಾವು ಅಡ್ಜಸ್ಟ್ ಮಾಡ್ಕೋಬೇಕಷ್ಟೇ.
ಸರ್. ಅಂದ್ರೆ ಈಗ ಈ ಸರ್ಕಾರ, ಎಷ್ಟೊಂದ್ ಸರ್ಕಾರಗಳ ಆಡಳಿತ ನೀವು ನೋಡಿರ್ತೀರಾ ಬೆಂಗಳೂರ್ದು, ಈ ಸರ್ಕಾರ ಸುಮಾರು ಒಂದ್ ವರ್ಷ ಮೇಲಾಗಿದೆ, ಒಂದು ಕಾಲು ವರ್ಷ ಆಗ್ತಾ ಬರ್ತಾ ಇದೆ ಆಡಳಿತಕ್ಕೆ ಬಂದು. ಸರ್ಕಾರ ಒಳ್ಳೇದ್ ಮಾಡಿದೆ ಜನಗಳಿಗೆ ಅನಿಸ್ತಾ ಇದೆಯಾ? ಆ ಬೇರೆ ಸರ್ಕಾರಗಳಿಗೆ ಕಂಪೇರ್ ಮಾಡಿದ್ರೆ ಸುಮಾರು ಸರ್ಕಾರ ನೀವು ನೋಡಿರ್ತೀರಾ ನಿಮ್ ಕಾಲಘಟ್ಟದಲ್ಲಿ ಸರ್, ಅದಕ್ಕೆ ಕೇಳ್ತಾ ಇರೋದು.
ಈಗ ಬೇರೆ ಸರ್ಕಾರಕ್ಕೆ ಇದಕ್ಕೆ ಕಂಪೇರ್ ಮಾಡಿದ್ರೆ ಸಮ್ವಾಟ್ ಓಕೆ. ಬಟ್ ಏನಂದ್ರೆ ಆ ಫ್ರೀ ಬೀಸು ಅದು ಇದು ಇದೆಯಲ್ಲ, ಅದೆಲ್ಲ ಜನಗಳಿಗೆ ಬೇಕಿಲ್ಲ, ಇವರು ಅನುಕೂಲಕ್ಕೋಸ್ಕರ ಮಾಡ್ಕೊಂಡಿದ್ದಾರೆ ಅಷ್ಟೇ. ಬಟ್ ಫ್ರೀ ಬೀಸ್ ಒಂದು ಬಿಟ್ಬಿಟ್ರೆ ಮಿಕ್ಕಿದೆಲ್ಲ everything is goes on well ಇಲ್ವಾ?
ಅಂದ್ರೆ ಫ್ರೀ ಕೊಡೋದು ಬೇಡ ಅಂತ ಹೇಳ್ತಾ ಇದ್ರೆ.
ಹೌದು, ಯಾಕೆ ಕೊಡ್ಬೇಕು? ಇವಾಗ ನನಗೇನು ಬೇಕಿಲ್ಲ, ನೀವ್ ಯಾಕೆ ಫ್ರೀ ಕೊಡ್ತೀರಾ ನನಗೆ?
ನೀವೇ ಕರೆದು ಕೇಳಿ ಕೇಳಿ ಬಲವಂತ ಮಾಡಿ ಕೊಡ್ತಾ ಇದ್ದೀರ ಅಷ್ಟೇ, ಯಾರಿಗೂ ಏನ್ ಬೇಕಿಲ್ಲ.
ಇಲ್ವಾ? ಇವಾಗ ಜನ ಅಫೋರ್ಡಬಲ್ ಆಗಿದ್ದಾರೆ. ಹೇಳ್ದಲ್ಲ, ಒಬ್ಬ ವೆಜಿಟೇಬಲ್ ಮಾರೋನ್ ಕೊಟ್ಟರೆ ಚೆನ್ನಾಗಿದ್ದಾನೆ, ಅವ್ನಿಗೆ ಯಾಕೆ ಫ್ರೀ ಕೊಡ್ತೀರಾ ನೀವು? ನಾವೇ ನಿಮ್ಮನ್ನ ಕೇಳಿಲ್ಲ ಕೊಡಿ ಅಂತ, ನೀವ್ ಯಾಕೆ ಕೊಡ್ತಾ ಇದ್ದೀರಾ? ನಿಮ್ ಬೆನಿಫಿಟ್ ನೀವು ಕೊಡ್ತಾ ಇದ್ದೀರಾ ಅಷ್ಟೇ. ಅದ್ರಲ್ಲಿ ಅರ್ಧ ಸ್ವಾಹ ಮಾಡಿ ನಮ್ಮ ದುಡ್ಡು ನೀವು ತಿಂದು ಅದ್ರಲ್ಲೇ ಸ್ವಲ್ಪ ಕೊಡ್ತಾ ಇದ್ದೀರಾ. ನಮ್ಮ ದುಡ್ಡು ನೀವು ತಿನ್ನಲೂಬೇಡಿ, ನಮ್ಗೆ ನೀವು ಫ್ರೀಯಾಗಿ ಕೊಡ್ಲೂಬೇಡಿ, ಇಲ್ವಾ?
ಅವ್ರವ್ರ ಪಾಡಿಗೆ ಅವ್ರನ್ನ ಬದುಕಕ್ ಬಿಟ್ರೆ ಸಾಕಷ್ಟೇ. ಹಂಗಂದ್ಬಿಟ್ಟು ಬೆಲೆ ಜಾಸ್ತಿ ಏರಿದೆ ಅಂದ್ಬಿಟ್ಟು ಲಕ್ಸುರಿ ಏನ್ ಕಮ್ಮಿ ಆಗಿಲ್ಲ, ಎಲ್ಲರೂ ಆರಾಮಾಗೇ ಇದ್ದಾರೆ.
ಏನಂದ್ರೆ ಹರ್ಡಲ್ಸು ಅದು ಇದು ಬಿಟ್ಬಿಟ್ಟು ಜನಗಳನ್ನ ಫ್ರೀಯಾಗಿ ಬದುಕೋಗ್ಬಿಟ್ರೆ ಸಾಕು, ನೀವು ಬೇರೆ ಇನ್ನೇನು ಬೇಕಿಲ್ಲ. ಜನ ನಿಮ್ಮನ್ನೇ ಸಾಕ್ತಾರೆ, ನಾವೇ ಸಾಕ್ತಾ ಇರೋದು ನಿಮ್ಮನ್ನ, ನೀವು ನಮ್ಮನ್ನ ಸಾಕ್ತಾ ಇಲ್ಲ.